ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವಕ್ಕೆ ಭಕ್ತಸಾಗರ, ವಿಜೃಂಭಣೆಯೊಂದಿಗೆ ರಥೋತ್ಸವ ಸಂಪನ್ನ. ಶಿಡ್ಲಘಟ್ಟ ತಾಲೂಕಿನ ಬಶೆಟ್ಟಳ್ಳಿ ಹೋಬಳಿಯ ನಲ್ಲರಹಳ್ಳಿ ಸಮೀಪದ ಶ್ರೀ ರಾಮಲಿಂಗೇಶ್ವರ ಬೆಟ್ಟದ ಮೇಲೆ ಇರುವ ಪುರಾತನ ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ದೇವಾಲಯದ ಬ್ರಹ್ಮರಥೋತ್ಸವವು ಶನಿವಾರ ಅತ್ಯಂತ ವಿಜೃಂಭಣೆಯೊಂದಿಗೆ ನಡೆಯಿತು. ಜಿಲ್ಲೆ, ತಾಲೂಕು ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಷ್ಟೇ ಅಲ್ಲದೆ ದೂರದ ಊರುಗಳಿಂದ ಸಾವಿರಾರು ಭಕ್ತರು ಆಗಮಿಸಿ ರಥೋತ್ಸವದಲ್ಲಿ ಪಾಲ್ಗೊಂಡು ಸಾಕ್ಷಿಯಾದರು. ಇನ್ನು ರಥೋತ್ಸವಕ್ಕೆ ತಹಶೀಲ್ದಾರ್ ಗಗನ ಸಿಂಧು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಎಂಸಿ ಸುಧಾಕರ್, ಶಾಸಕ ಬಿಎನ್ ರವಿಕುಮಾರ್,
ಬಿಜೆಪಿ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರ ಗೌಡ,
ಕೆಪಿಸಿಸಿ ಸಂಯೋಜಕ ರಾಜೀವ್ ಗೌಡ, ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿ ದೇವರ ದರ್ಶನ ಪಡೆದರು. ರಾಮ ಮತ್ತು ಈಶ್ವರ ಒಂದೇ ಕ್ಷೇತ್ರದಲ್ಲಿ ನೆಲೆಸಿರುವ ಅಪರೂಪದ ದೇಗುಲವೆಂಬ ಹೆಗ್ಗಳಿಕೆಗೆ ರಾಮಲಿಂಗೇಶ್ವರ ಸ್ವಾಮಿ ದೇವಾಲಯ ಪಾತ್ರವಾಗಿದೆ. ಶ್ರೀರಾಮ ವನವಾಸದ ಕಾಲದಲ್ಲಿ ಪೂಜಿಸಲೆಂದೇ ಸ್ಥಾಪಿಸಿದ ಇಷ್ಟಲಿಂಗವಿರುವ ಕ್ಷೇತ್ರವಾಗಿರುವುದರಿಂದ ಈ ದೇವಾಲಯ ಪ್ರಸಿದ್ಧಿಯಾಗಿದೆ. ರಾಮಾಯಣದ ಹಿನ್ನೆಲೆ ಹೊಂದಿರುವ ಈ ಕ್ಷೇತ್ರದಲ್ಲಿ ಚೋಳರ ಕಾಲದ ಕೆತ್ತನೆಗಳುಳ್ಳ ದೇಗುಲ, ನೂರಾರು ವರ್ಷಗಳ ಇತಿಹಾಸ ಸಾರುವ ಶಿಲ್ಪಗಳು, ಸಾವಿರಾರು ವರ್ಷಗಳಿಂದ ಕದಲದೆ ನಿಂತಿರುವ ಬೆಟ್ಟ ಬಂಡೆಗಳು ಭಕ್ತರ ಗಮನ ಸೆಳೆಯುತ್ತದೆ. ದೇವಾಲಯದ ವೈಶಿಷ್ಟ್ಯಗಳಾಗಿ ಸಾಕಷ್ಟು ದೂರದಿಂದ ಕಾಣುವ ಅತಿ ಎತ್ತರದ ಧ್ವಜಸ್ತಂಭ, ದೊಡ್ಡ ಏಕಶಿಲಾ ಬಸವಣ್ಣ, ಹನುಮಲಿಂಗ ದೇವಾಲಯ ಪ್ರಸಿದ್ಧವಾಗಿದೆ. ಅಲ್ಲದೆ ರಾಮದೋಣೆ, ಲಕ್ಷ್ಮಣ ದೋಣೆ ಹಾಗೂ ಸೀತಾದೋಣೆ ಎಂಬ ಮೂರು ನೀರಿನ ಸೆಲೆಗಳಿದ್ದು ವರ್ಷಪೂರ್ತಿ ನೀರು ತುಂಬಿರುತ್ತದೆ. ರಾಮನೇ ಇವುಗಳನ್ನು ನಿರ್ಮಿಸಿದ್ದಾನೆಂಬ ಪ್ರತೀತಿ ಇದೆ. ಇನ್ನು ಭಕ್ತರು ಈ ನೀರನ್ನು ಮೊಗೆದು ತಲೆಗೆ ಸಿಂಪಡಿಸಿಕೊಳ್ಳುವುದು ವಿಶೇಷವಾಗಿದೆ. ಎಂ ಸುನೀತಾ ಶ್ರೀನಿವಾಸ ರೆಡ್ಡಿ ಅವರು ದೇವಾಲಯದ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದಾರೆ. ಇನ್ನು ಈ ರಥೋತ್ಸವದ ಸಂದರ್ಭದಲ್ಲಿ ದೇವಾಲಯದ ಎಂ ಸುನೀತಾ ಶ್ರೀನಿವಾಸ ರೆಡ್ಡಿ, ಬೈರಾರೆಡ್ಡಿ ಸೇರಿದಂತೆ ದೇವಸ್ಥಾನದ ಸಮಿತಿ ಸದಸ್ಯರು ಹಾಗೂ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು.
ಇವತ್ತು ಇತಿಹಾಸ ಪ್ರಸಿದ್ಧ ನಲ್ಲರಹಳ್ಳಿ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದ ಜಾತ್ರೆಯ ಪ್ರಯುಕ್ತ ಇವತ್ತು ಇಲ್ಲಿ ಬರುವಂಥದ್ದಾಗಿದೆ. ನಾನು ಮೊದಲನೇ ಬಾರಿ ಬರ್ತಾ ಇದ್ದೀನಿ. ಯಾಕಂದರೆ ಕಳೆದ ಬಾರಿನೂ ನನಗೆ ಬಂದು ಕರೆದಿದ್ರು, ಬರೋಕ್ಕಾಗಿಲ್ಲ, ಸಮಯ ಕೂಡ ಬರಲಿಲ್ಲ. ಇವತ್ತು ಬರೋದಕ್ಕಾಗಲ್ಲ ಅಂದ್ಕೊಂಡಿದ್ದೆ. ಮತ್ತೆ ಇವತ್ತು ಬರೋಕ್ಕಾಗಲ್ಲ ಅಂದ್ಕೊಂಡಿದ್ದೆ, ಮೋಸ್ಟ್ಲಿ ಟೈಮ್ ಆಗೋದಿಲ್ಲ ಅಂತ. ಕಾರ್ಯಕ್ರಮ ಇತ್ತು ಚಿಂತಾಮಣಿಯಲ್ಲಿ. ಎಲ್ಲರೂ ಇಲ್ಲಿ ಇರ್ತಕ್ಕಂಥ ಮುಖಂಡರು ಎಲ್ಲರೂ ನನಗೆ ಬರಬೇಕು ಅಂದರು. ಶಾಸಕರು ಕೂಡ ಬೆಳಗ್ಗೆ ಒಂದು 5 ನಿಮಿಷ ಆದರೂ ಬಂದು ಹೋಗ್ಬೇಕಣ್ಣ ಅಂತೇಳಿ ಅವರು ನನಗೆ ಒತ್ತಾಯ ಮಾಡಿದ್ರು. ನಾನು ತೇರು ಎಳೆಯುವಂಥ ಸಮಯಕ್ಕೆ ಬರದೇ ಇರ್ಬೋದು, ದಯವಿಟ್ಟು ಅದನ್ನು ನೀವು ಮುಂದುವರಿಸಿ, ನಾನು ಆಮೇಲೆ ಬರ್ತೀನಿ ಅಂತ ಹೇಳಿದ್ದೆ. ಅದೇ ರೀತಿ ಇವತ್ತು ಬಂದರೆ ಇಲ್ಲಿ ಸುಮಾರು ಸಾವಿರಾರು ಜನ ಇಲ್ಲಿ ಇವತ್ತು ಭಕ್ತಾದಿಗಳು ಭಾಳ ಶ್ರದ್ಧೆಯಿಂದ ಬಂದು ದೇವರ ದರ್ಶನವನ್ನು ಪಡೆಯಕ್ಕೆ ಬಂದಿದ್ದಾರೆ. ಇದು ಒಳ್ಳೆ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಬಹುಶಃ ನಮ್ಮ ದೇಶದಲ್ಲಿ ಇರ್ತಕ್ಕಂಥದ್ದು ಆಸ್ತಿ ಇದೆ. ಇವತ್ತು ಏನು ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಎಲ್ಲೆಲ್ಲಿ ಬೆಟ್ಟಗಳಿದ್ದಾವೆ, ನಾವು ನಮ್ಮ ಪೂರ್ವಿಕರು ಬಹುಶಃ ಇದು ನಮಗೆ ಉಳಿಸಿರ್ತಕ್ಕಂಥದ್ದು. ಇದು ಯಾಕಂದರೆ ಭಾಳಷ್ಟು ಇತಿಹಾಸ ಪ್ರಸಿದ್ಧ ದೇವಸ್ಥಾನಗಳನ್ನು ಹಿಂದೆ ಹಲವಾರು ಸಂದರ್ಭಗಳಲ್ಲಿ ದಶಕಗಳ ಹಿಂದೆ ನಾಶ ಆಗಿರ್ತಕ್ಕಂಥದ್ದು, ಅದಕ್ಕೆ ಚ್ಯುತಿ ಆಗಿರ್ತಕ್ಕಂಥದ್ದೆಲ್ಲ ನೋಡಿದ್ದೀವಿ. ಆದರೆ ಬಹುಶಃ ಇದು ನಮ್ಮ ಪೂರ್ವಿಕರು ಇಷ್ಟೆಲ್ಲ ಶ್ರಮ ವಹಿಸಿ ಬೆಟ್ಟದ ಮೇಲೆ ಬಂದು ಈ ರೀತಿಯಾಗಿ ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಇವತ್ತು ಸುಮಾರು ಸಾವಿರಾರು ಈ ರೀತಿಯಾದಂಥ ದೇವಸ್ಥಾನಗಳಿದ್ದಾವೆ. ಎಲ್ಲೆಲ್ಲಿ ಬೆಟ್ಟ ನೋಡ್ತೀವಿ, ಕೋಟೆ ಕಟ್ಟಿದ್ದಾರೆ, ದೇವಸ್ಥಾನಗಳು ಎಲ್ಲೋ ಒಂದು ಕಡೆ ಒಂದು ಸಣ್ಣ ದೇವಸ್ಥಾನ. ಇದು ನಮ್ಮ ಏನು ಭಾರತೀಯ ಒಂದು ಪ್ರತೀಕ ಇದು. ಇದು ನಾವು ಶತಮಾನಗಳೆಷ್ಟೇ ಆಗಲಿ ಅದನ್ನು ಅಳಿಸ್ತಕ್ಕಂಥಕ್ಕೆ ಯಾರಿಂದ ಸಾಧ್ಯ ಇಲ್ಲ. ಅದನ್ನು ನಾವು ಈ ಮುಂದಿನ ಪೀಳಿಗೆಗೆ ಇದ್ರ ಬಗ್ಗೆ ಅವರು ಕೂಡ ಈಗ ಇದನ್ನು ಉಳಿಸಿ ಬೆಳೆಸುವಂಥದ್ದನ್ನು ನಾವು ಮಾಡಬೇಕು. ಯಾಕಂದರೆ ನಾವೆಲ್ಲ ಬೆಳೆದಿರ್ತಕ್ಕಂಥ ವಾತಾವರಣ ಬೇರೆ. ಆದರೆ ಈಗಿನ ಪೀಳಿಗೆ ಭಾಳಷ್ಟು ಪಾಶ್ಚಾತ್ಯ ಸಂಸ್ಕೃತಿಗೆ ಪ್ರಭಾವಿತರಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಇಂತಹ ಜಾತ್ರೆಗಳನ್ನು ನಿರಂತರವಾಗಿ ನಾವು ಎಲ್ಲರೂ, ನಾವು ಈಗಿನ ನಾವು ಹಿರಿಯರು ಯಾರಿದ್ದೀವಿ ನಾವೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದರೆ ಇದನ್ನು ಮುಂದಿನ ಪೀಳಿಗೆಗೆ ಸಹ ಈ ಕಡೆ ಗಮನ ಹರಿಸಿ ಇದನ್ನು ಮುಂದುವರಿಸುವಂಥದ್ದು ಆದಾಗ ಇನ್ನು ಸಾವಿರಾರು ವರ್ಷ ಭೂಮಿ ಇರೋವರೆಗೂ ಇವೆಲ್ಲ ಉಳಿಲಿಕ್ಕೆ ಸಾಧ್ಯ ಆಗುತ್ತೆ. ಈ ಸಂದರ್ಭದಲ್ಲಿ ನಾನು ನಮ್ಮ ನಾಡಿನ ಜನತೆ ಮತ್ತು ವಿಶೇಷವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನತೆಗೆ ಆ ದೇವರು ಒಳ್ಳೆ ಮಳೆ ಕೊಡಲಿ, ಒಳ್ಳೆ ಬೆಳೆ ಆಗಲಿ, ರೈತರ ಮುಖದಲ್ಲಿ ಸಂತೋಷವನ್ನು ಕೊಡುವಂಥದ್ದಾಗ್ಬೋದು ಮತ್ತು ಕೂಲಿ ಕಾರ್ಮಿಕರಿಗೆ ಎಲ್ರಿಗೂ ಒಂದು ಒಳ್ಳೆ ಬದುಕನ್ನು ಕಟ್ಕೊಳ್ಳಿಕ್ಕೆ ಆ ದೇವರು ಕರುಣಿಸ್ಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಬಶೆಟ್ಟಹಳ್ಳಿ ಹೋಬಳಿ ಬಶೆಟ್ಟಹಳ್ಳಿ ಪಂಚಾಯಿತಿಯಲ್ಲಿರ್ತಕ್ಕಂಥ ನಲ್ಲರಹಳ್ಳಿ ಗ್ರಾಮದ ರಾಮಲಿಂಗೇಶ್ವರ ಸ್ವಾಮಿಯ ರಥೋತ್ಸವ ಕಾರ್ಯಕ್ರಮಕ್ಕೆ ಇವತ್ತು ಈ ಒಂದು ಭಾಗದ ಎಲ್ಲ ಹಿರಿಯರು ಮುಖಂಡರು ಸೇರಿ ಇವತ್ತು ನಮ್ಮನ್ನು ಈ ರಥೋತ್ಸವ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಕೊಟ್ಟಿದ್ದರು. ಈ ಒಂದು ಸಂದರ್ಭದಲ್ಲಿ ನಾನು ಮೊದಲನೇದಾಗಿ ರಾಮಲಿಂಗೇಶ್ವರ ಸ್ವಾಮಿಯ ಪಾದಗಳಿಗೆ ನಮಸ್ಕರಿಸ್ತಾ, ಏನಿವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ರಾಮಲಿಂಗೇಶ್ವರ ದೇವರ ಒಂದು ಸನ್ನಿಧಿ ಇದು ಭಾಳಷ್ಟು ಇತಿಹಾಸ ಇರತಕ್ಕಂಥದ್ದು. ಇವತ್ತು ಇದು ನಾವು ನೋಡಿದಾಗ ತ್ರೇತಾಯುಗದಲ್ಲಿ ರಾಮ, ಲಕ್ಷ್ಮಣ ಮತ್ತು ಸೀತೆ ವಾಸ ಮಾಡಿರ್ತಕ್ಕಂಥ ಈ ಒಂದು ಪುಣ್ಯ ಕ್ಷೇತ್ರ. ಈ ಒಂದು ಕ್ಷೇತ್ರದಲ್ಲಿ ಇವತ್ತು 21ನೇ ಶತಮಾನದಲ್ಲಿ ಇವತ್ತು ಏನಿವತ್ತು ಸುಮಾರು ಸಾವಿರಾರು ಜನ ಈ ಒಂದು ಜಾತ್ರೆ ಮಹೋತ್ಸವಕ್ಕೆ ಭಾಗವಹಿಸಿ ಆ ಭಗವಂತನ ಒಂದು ಆಶೀರ್ವಾದ ಪಡ್ಕೊಂಡು ಇವತ್ತು ಜನಗಳು ಈ ಭಾಗದಲ್ಲಿ ಭಾಳಷ್ಟು ನೆಮ್ಮದಿಯಾಗಿದ್ದಾರೆ. ಇದರ ಒಂದು ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಇವತ್ತು ಭಗವಂತನು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ವಿಶೇಷವಾಗಿ ಈ ಕ್ಷೇತ್ರದ ರೈತರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಒಳ್ಳೇದು ಮಾಡಲಿ ಅಂತ ಭಗವಂತನಲ್ಲಿ ಇವತ್ತು ವಿಶೇಷ ಪೂಜೆಯನ್ನು ಸಲ್ಲಿಸಿ ಸಂಕಲ್ಪವನ್ನು ಮಾಡಿ ಇವತ್ತು ಈ ಒಂದು ರಥೋತ್ಸವಕ್ಕೆ ನಮ್ಮ ಉಸ್ತುವಾರಿ ಸಚಿವರು ಸಹ ಆಗಮಿಸಿ ಇವತ್ತು ಪೂಜೆಯನ್ನು ಸಲ್ಲಿಸಿದ್ದಾರೆ. ನಮ್ಮ ಒಂದು ಮುಂದೆ ಇರ್ತಕ್ಕಂಥ ಗುರಿ ಈ ಕ್ಷೇತ್ರದಲ್ಲಿ ಇವತ್ತು ಭಾಳಷ್ಟು ಹಿಂದುಳಿದಿರ್ತಕ್ಕಂಥ ಕ್ಷೇತ್ರ ಆಗಿರೋದ್ರಿಂದ ಈ ಕ್ಷೇತ್ರದಲ್ಲಿ ಇವತ್ತು ಸ್ವಾಭಿಮಾನ ಮತದಾರರು ಇವತ್ತು ನಮ್ಗೆ ಅಧಿಕಾರ ಕೊಟ್ಟಿದ್ದಾರೆ. ನಾನು ಈ ಕ್ಷೇತ್ರದಲ್ಲಿ ಶಾಸಕನಾಗಿ 31 ತಿಂಗಳು ಅವಧಿಯಲ್ಲಿ ನಮ್ಮ ಬಶೆಟ್ಟಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸುಮಾರು ಸರ್ಕಾರದಿಂದ 5 ಕೋಟಿ 50 ಲಕ್ಷ ಅನುದಾನವನ್ನು ಈ ಒಂದು ಗ್ರಾಮ ಪಂಚಾಯತಿಗೆ ಇವತ್ತು ನಾವು ಕೊಟ್ಟಿರ್ತಕ್ಕಂಥದ್ದು. ಇವತ್ತು ನಮ್ಮ ಚಿಲ್ಕಲ್ನರ್ ಹೋಬಳಿ ಇರ್ಬೋದು, ಸಾದಲಿ ಹೋಬಳಿ ಇರ್ಬೋದು, ಬಶೆಟ್ಟಿಹಳ್ಳಿ ಭಾಳಷ್ಟು ಹಿಂದುಳಿದಿರೋ ಹೋಬಳಿಗಳಾಗಿರೋದ್ರಿಂದ ಇವತ್ತು ಭಾಳಷ್ಟು ಅಭಿವೃದ್ಧಿ ಆಗ್ತಕ್ಕಂಥ ಪಂಚಾಯತಿಗಳು ಇವತ್ತು ಗುರುತಿಸಿ ಇವತ್ತು ನಮ್ಮ ಬಶೆಟ್ಟಿಹಳ್ಳಿ ಸಾದ್ಲಿಗೆ ಇವತ್ತು ವಿಶೇಷವಾಗಿ ನಮ್ಮ ಚಿಲ್ಕಲ್ನರ್ಗೂ ಸಹ ನಾವು ಹೆಚ್ಚಿನ ಅಭಿವೃದ್ಧಿ ಬಗ್ಗೆ ಗಮನವನ್ನು ಕೊಡ್ತಾ ಇದ್ದೀವಿ. ಇವತ್ತು ನಾವು ಈ ಬಶೆಟ್ಟಿಹಳ್ಳಿಯಲ್ಲಿ ನೋಡಿದಾಗ ಇವತ್ತು ಮಳೆ ತೊಂದರೆ ಆದಂಥ ಸಂದರ್ಭದಲ್ಲಿ ಮೊದಲನೇದಾಗಿ ಇಲ್ಲಿ ಕುಡಿಯೋ ನೀರು ತೊಂದರೆ ಆಗ್ತಕ್ಕಂಥದ್ದು ಈ ಬಶೆಟ್ಟಿಹಳ್ಳಿ ಪಂಚಾಯಿತಿ ಮತ್ತು ನಮ್ಮ ತಿಮ್ಮಸಂದ್ರ ಪಂಚಾಯಿತಿ. ಇವನ್ನೆಲ್ಲ ನಾವು ಗಮನಿಸ್ಕೊಂಡು ಇವತ್ತು ರೈತರು ಇವತ್ತು ಭಾಳಷ್ಟು ಕಷ್ಟದಲ್ಲಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಈ ಕ್ಷೇತ್ರಕ್ಕೆ ನಾವು ಶಕ್ತಿ ಮೀರಿ ಈ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಗಮನ ಕೊಡ್ತೀನಿ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ನಿರಂತರವಾಗಿ ಈ ಕ್ಷೇತ್ರದ ಪ್ರತಿಯೊಂದು ಗ್ರಾಮನೂ ಗಮನದಲ್ಲಿಟ್ಕೊಂಡು ಇವತ್ತು ಮೊನ್ನೆ 2025 11 24ನೇ ತಾರೀಕು ನಮ್ಮ ತಾಲೂಕಿನಲ್ಲಿ ನಡೆದಂಥ ದೊಡ್ಡ ಮಟ್ಟದ ಜಿಲ್ಲಾ ಕಾರ್ಯಕ್ರಮ ತಾವು ನೋಡಿದ್ದೀರಿ. ಮಾನ್ಯ ಮುಖ್ಯಮಂತ್ರಿಗಳು ಬಂದಿದ್ದರು. ಮುಖ್ಯಮಂತ್ರಿಗಳು ಈ ಕ್ಷೇತ್ರದಲ್ಲಿ ಸಮಸ್ಯೆಗಳನ್ನ ಅವ್ರ ಗಮನಕ್ಕೆ ತಂದಾಗ ಇವತ್ತು ಅವರು ಒಂದು ನಮ್ಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. 2026 ಮಾರ್ಚ್ ಬಡ್ಜೆಟ್ನಲ್ಲಿ ಈ ಕ್ಷೇತ್ರಕ್ಕೊಂದು ವಿಶೇಷವಾಗಿ ಅನುದಾನ ಸಿಗ್ತೈತೆ ಅಂತ ನನಗೊಂದು ನಂಬಿಕೆ ಇದೆ. ಒಟ್ಟಾರೆ ನನ್ನ ಒಂದು ಗುರಿ ಈ ಕ್ಷೇತ್ರದಲ್ಲಿ ನಾವು ಅಧಿಕಾರ ಇದ್ದಾಗ ನಾವು ಮಾಡೋಂಥ ಕೆಲಸ ಶಾಶ್ವತವಾಗಿ ಉಳಿತದೆ. ಆ ಒಂದು ಉಳಿದಂಥ ಸಂದರ್ಭದಲ್ಲಿ ಮುಂದೆ ಇಂಥವರಿದ್ದರು ಇಂಥ ಕೆಲಸ ಮಾಡಿರೋ ಅನ್ನೋ ಒಂದು ಹೆಸರಿರ್ತಕ್ಕಂಥ ಸಂಕಲ್ಪವನ್ನು ಮಾಡಿ ನಾನು ಕೆಲಸ ಮಾಡ್ತಾಯಿದ್ದೀನಿ. 100ಕ್ಕೆ 100ರಷ್ಟು ಈ ಕ್ಷೇತ್ರ ಅಭಿವೃದ್ಧಿ ಮಾಡ್ತಕ್ಕಂಥ ಜವಾಬ್ದಾರಿ ಇವತ್ತು ನನಗಿದೆ. ಇವೆಲ್ಲಕ್ಕಿಂತ ಮುಗಿಲಾಗಿ ನಮ್ಮ ಪಕ್ಷದ ಮುಖಂಡರು ಸಹ ಇವತ್ತು ಹೆಚ್ಚಿನ ಒತ್ತನ್ನು ನಮ್ಮ ಪಕ್ಷದ ಬಗ್ಗೆ ಆಗ್ಬೋದು, ನನ್ನ ಬಗ್ಗೆ ಭಾಳಷ್ಟು ಗೌರವ ಇಟ್ಟಿದ್ದಾರೆ. ಅವ್ರನ್ನೆಲ್ಲರಿಗೂ ಗೌರವ ಉಳಿಸ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ.
ಹೊಸ ವರ್ಷ ಜನವರಿಯಲ್ಲಿ ಮೊದಲನೇ ಹುಣ್ಣಿಮೆ ಹೊಸ ವರ್ಷ. ನಮ್ಮ ಈಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ ಇವತ್ತು ನಮ್ಮ ಬಶೆಟ್ಟಹಳ್ಳಿ ಹೋಬಳಿಯಲ್ಲಿ ವಿಶ್ವವಿಖ್ಯಾತಿಯಾದ ದೇವಸ್ಥಾನ ಆಗಿದ್ದು, ಈ ದೇವಸ್ಥಾನದಲ್ಲಿ ಇವತ್ತು ರಥೋತ್ಸವದಕ್ಕೆ ಸಾಕಷ್ಟು ನಮ್ಮ ಎಲ್ಲ ರೈತರು, ವಿದ್ಯಾರ್ಥಿಗಳು, ಹೆಣ್ಮಕ್ಳು ತುಂಬ ಜನ ಬಂದಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ದೇವರ ಸನ್ನಿಧಿಗೆ ಬಂದಿರತಕ್ಕಂಥ ಎಲ್ರಿಗೂ, ನಮ್ಮ ವಿಧಾನಸಭಾ ಕ್ಷೇತ್ರದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಸಮಸ್ತ ಜನರಿಗೆ ಇವತ್ತು ಈಶ್ವರ ಸ್ವಾಮಿ, ನಮ್ಮ ರಾಮಲಿಂಗೇಶ್ವರ ಸ್ವಾಮಿ ಕೃಪಾ ಕಟಾಕ್ಷದಿಂದ ಆಶೀರ್ವಾದ ಮಾಡಲಿ. 2026 ವರ್ಷ ತುಂಬ ಎಲ್ರಿಗೂ ಹರ್ಷ ತರಲಿ ಅಂತೇಳಿ ದೇವರಲ್ಲಿ ಬೇಡ್ಕೊಂಡಿದ್ದೀವಿ. ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದೀವಿ. ನಮ್ಮ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ MLA ಆದ ರವಿಕುಮಾರ್ ಅವರು ನಮ್ಮ ಜೊತೆ ಇದ್ದರು, ತಹಸೀಲ್ದಾರ್ ಅವರು ಇದ್ದರು. ಅವ್ರ ಜೊತೆ ಎಲ್ರಿಗೂ ಸೇರಿ ಒಟ್ಟಾಗಿ ನಾವು ಇವತ್ತು ನಮ್ಮ ಎಲ್ಲ ಒಂದು ಮುಖಂಡರ ಜೊತೆಗೆ ಇವತ್ತು ನಮ್ಮ ರಥೋತ್ಸವದ ಪಾಲ್ಗೊಂಡು ರಥ ನಾವು ಕೂಡ ಎಳೆದಿದ್ದೀವಿ. ನಾವು ಕೂಡ ದೇವರ ಆಶೀರ್ವಾದಕ್ಕೆ ಇವತ್ತು ತಗೊಂಡಿದ್ದೀವಿ. ಸಮಸ್ತ ಜನಕ್ಕೆ ಒಳ್ಳೇದಾಗಲಿ ಅಂತ ಬೇಡ್ಕೊತೀವಿ.
ಆಗಿಲ್ಲ. ನರಸಿಂಹ.
కమల మీద కానులార చందమామ వెంటి కాదురా నా స్వామి రంగ ఒంటి. కమల మీద కానులార చందమామ.